ಸಿಎಂ ಸಿದ್ದರಾಮಯ್ಯ ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮೀಟಿಂಗ್ ಮಾಡಿದ್ರು. ಈ ಮೀಟಿಂಗ್ನ ಇನ್ಸೈಡ್ ಸೀಕ್ರೆಟ್ ಏನು, ಅದರ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. 1.5 ಗಂಟೆ ಖರ್ಗೆ ಹಾಗೂ ಸಿದ್ದರಾಮಯ್ಯ ಚರ್ಚೆ ಮಾಡಿದ್ರು. ಬಹಳ ಮಹತ್ವವನ್ನ ಪಡೆದುಕೊಂಡಂತಹ ಈ ಭೇಟಿ. ಹಾಗಾದ್ರೆ ಏನ್ ಮಾತನಾಡಿದ್ರು, ಏನ್ ಮಾಡಿದ್ರು? ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ರಹಸ್ಯ. 1.5 ಗಂಟೆ ಎಐಸಿಸಿ ಅಧ್ಯಕ್ಷರು ಮತ್ತು ರಾಜ್ಯದ ಮುಖ್ಯಮಂತ್ರಿ ನಡುವೆ ಮೀಟಿಂಗ್ ಆಗಿದೆ, ಮಾತುಕತೆ ನಡೀತು. ರಾಜ್ಯದಲ್ಲಿ ಅಧಿಕಾರ ಹಂಚಿಕೆಯ ಜಟಾಪಟಿ ನಡೀತಾ ಇರೋ ಬೆನ್ನಲ್ಲೇ ರಾಜ್ಯಕ್ಕೆ ಬಂದಿರುವ ಎಐಸಿಸಿ ಅಧ್ಯಕ್ಷರು ಸಿಎಂ ಸಿದ್ದರಾಮಯ್ಯ ಅವರನ್ನ ಕರೆದು ಮಾತನಾಡಿದ್ದಾರೆ. ರಾಜ್ಯದಲ್ಲಿ ಆಗ್ತಾ ಇರೋ ಬೆಳವಣಿಗೆಯ ಕುರಿತಾಗಿ ಮಾಹಿತಿಯನ್ನ ಪಡೆದರು. ಅಷ್ಟೇ ಅಲ್ಲ, ಕೆಲವೊಂದಿಷ್ಟು ಸಲಹೆಗಳನ್ನು ಕೂಡ ನೀಡಿದರು. ರಾಜ್ಯ ಕಾಂಗ್ರೆಸ್ ಬೆಳವಣಿಗೆಯ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ತೀವ್ರ ಬೇಸರ ವ್ಯಕ್ತಪಡಿಸಿದ್ರಂತೆ. ನಮ್ಮ ರಾಜ್ಯದಲ್ಲಿ ಇಂತಹ ಬೆಳವಣಿಗೆ ನಡೀತಾ ಇರೋದು ನೋವಾಗಿದೆ. ಅನಗತ್ಯ ಗೊಂದಲ, ಚರ್ಚೆಯಿಂದ ಸಮಸ್ಯೆ ಜಟಿಲವಾಗ್ತಾ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಮಾತಿದು. ರಾಜ್ಯದ ವಿದ್ಯಮಾನಗಳಿಂದ ವೈಯಕ್ತಿಕವಾಗಿ ತೀವ್ರ ಬೇಸರ ಆಗಿದೆ. ಸಿಎಂ ಮುಂದೆ ಬೇಸರದಲ್ಲಿಯೇ ಮಾತನಾಡಿದರು ಖರ್ಗೆ. ಸಿಎಂ ಸಿದ್ದರಾಮಯ್ಯ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಮಧ್ಯೆ ಮಾತುಕತೆ ನಡೀತು. ಅದು 1.5 ತಾಸುಗಳ ಮಾತುಕತೆ. ರಾಜ್ಯದಲ್ಲಾಗ್ತಾ ಇರೋ ಪ್ರಸಕ್ತ ವಿದ್ಯಮಾನದ ಕುರಿತಾಗಿ ಬೇಸರನ ವ್ಯಕ್ತಪಡಿಸಿದ್ರು ಖರ್ಗೆ ಅವರು. ನಮ್ಮ ರಾಜ್ಯದಲ್ಲಿ ಇಂತಹ ಬೆಳವಣಿಗೆ ಆಗ್ತಾ ಇರೋದು ನಿಜಕ್ಕೂ ಒಳ್ಳೆಯದಲ್ಲ, ಬೇಸರವನ್ನ ತರಿಸಿದೆ ಅಂತ ಅಸಮಾಧಾನವನ್ನ ತೋಡ್ಕೊಂಡ್ರಂತೆ. ರಾಜ್ಯ ಕಾಂಗ್ರೆಸ್ ಬೆಳವಣಿಗೆ ಇದರ ಬಗ್ಗೆ ರಾಜ್ಯಕ್ಕೆ ಬಂದಿರುವಂತಹ ಎಐಸಿಸಿ ಅಧ್ಯಕ್ಷರು ಸಿಎಂ ಅವರನ್ನ ಕರೆದು ಮಾತನಾಡಿದ್ರು. ಅನಗತ್ಯ ಗೊಂದಲ ಸೃಷ್ಟಿಯಾಗ್ತಾ ಇದೆ, ಸುಮ್ಮನೆ ಸಮಸ್ಯೆಗಳು ಜಟಿಲ ಆಗ್ತಾ ಇದೆ. ವೈಯಕ್ತಿಕವಾಗಿ ನನಗೆ ಈ ಬೆಳವಣಿಗೆ ತೀವ್ರ ಬೇಸರವನ್ನ ಉಂಟು ಮಾಡಿದೆ ಅಂತ ಅಸಮಾಧಾನವನ್ನ ತೋಡ್ಕೊಂಡ್ರಂತೆ ಖರ್ಗೆ. ಖರ್ಗೆ ಬೇಸರದ ಮಧ್ಯದಲ್ಲಿ ಕೆಲ ವಿಚಾರವನ್ನ ಸಿಎಂ ಸಿದ್ದರಾಮಯ್ಯನವರು ಕೂಡ ಪ್ರಸ್ತಾಪ ಮಾಡಿದ್ರಂತೆ. ಶಾಸಕರ ದೆಹಲಿ ಯಾತ್ರೆ ಹೇಳಿಕೆಗಳ ಕುರಿತು ಖರ್ಗೆ ಮುಂದೆ ಪ್ರಸ್ತಾಪ ಮಾಡ್ತಾರೆ ಸಿದ್ದರಾಮಯ್ಯ. ಪಕ್ಷ ಸರ್ಕಾರದ ಹಿತದೃಷ್ಟಿಯಿಂದ ಸಮಸ್ಯೆ ಬಗೆಹರಿಸಿ, ಆದಷ್ಟು ಬೇಗ ಇದಕ್ಕೊಂದು ಫುಲ್ ಸ್ಟಾಪ್ ಇಡಿ. ಸಿಎಂ AICC ಅಧ್ಯಕ್ಷರ ಬಳಿ ಹೇಳಿದಂತಹ ಮಾತಂತೆ. ಪಕ್ಷ ಹಾಗೂ ಸರ್ಕಾರದಲ್ಲಿ ದಿನೇ ದಿನೇ ಗೊಂದಲ ಹೆಚ್ಚಾಗ್ತಾ ಇದೆ. ಈ ಗೊಂದಲಕ್ಕೆ ತೆರೆ ಎಳಿಬೇಕು, ಆದಷ್ಟು ಬೇಗ ಇದಕ್ಕೆ ತೆರೆ ಎಳೀರಿ ಅಂತ ಸಿದ್ದರಾಮಯ್ಯನವ್ರು ಕೇಳ್ಕೊಂಡ್ರು. ಆದಷ್ಟು ಬೇಗ ಗೊಂದಲ ಬಗೆಹರಿಸಿ ಅಂತ ಖರ್ಗೆ ಅವರ ಬಳಿ ಮನವಿ ಮಾಡಿದ್ರು ಸಿದ್ದರಾಮಯ್ಯ. ಒಂದು ಕಡೆ ಖರ್ಗೆ ಅವರು ರಾಜ್ಯದ ಪ್ರಸಕ್ತ ವಿದ್ಯಮಾನದ ಕುರಿತಾಗಿ ಅಸಮಾಧಾನಗೊಳ್ತಾರೆ, ಬೇಸರವನ್ನ ವ್ಯಕ್ತಪಡಿಸ್ತಾರೆ ಸಿದ್ದರಾಮಯ್ಯನವರ ಮುಂದೆ. ಇಂತಹ ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ಆಗಬಾರ್ದಿತ್ತು ಅಂತ ಹೇಳ್ಕೋತಾರೆ. ಅದಾದ ನಂತರ ಸಿದ್ದರಾಮಯ್ಯ ಅವರು ಕೂಡ ಶಾಸಕರ ದೆಹಲಿ ಯಾತ್ರೆಯನ್ನ ಪ್ರಸ್ತಾಪ ಮಾಡ್ತಾರೆ. ಅವ್ರು ಕೊಡ್ತಾ ಇರೋ ಹೇಳಿಕೆಗಳ ಬಗ್ಗೆ ಮಾತನಾಡ್ತಾರೆ. ಇದು ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ, ಆದಷ್ಟು ಬೇಗ ಈ ಗೊಂದಲವನ್ನ ಸರಿ ಮಾಡಿ ಅಂತ ಮನವಿ ಮಾಡ್ಕೋತಾರೆ. ಹಾಗೆ ಮುಂದಿನ ವಾರ ಸಿಎಂ ಮತ್ತು ಡಿಸಿಎಂ ಮತ್ತೊಮ್ಮೆ ದೆಹಲಿ ಯಾತ್ರೆ ಇದೆ. ನವೆಂಬರ್ 26ರ ನಂತರ ರಾಹುಲ್ ಗಾಂಧಿ ಸಮ್ಮುಖದಲ್ಲಿ ಮತ್ತೊಂದು ಸಭೆ ಆಗುತ್ತಾ? ಇಬ್ರು ನಾಯಕರು ಮುಖಾಮುಖಿ ಆಗ್ತಾರೆ ದೆಹಲಿಯಲ್ಲಿ. ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ ಮತ್ತೊಂದು ಸುತ್ತಿನ ಸಭೆ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಮುಂದಿನ ವಾರ ವಿದೇಶದಿಂದ ರಾಹುಲ್ ಗಾಂಧಿ ಅವರು ವಾಪಸ್ ಆಗ್ತಿದ್ದಾರೆ. ರಾಹುಲ್ ಸಮಯ ನೋಡಿ ಸಭೆ ನಡೆಸುವ ಭರವಸೆಯನ್ನ ಕೊಟ್ರಂತೆ ಮಲ್ಲಿಕಾರ್ಜುನ ಖರ್ಗೆ. ರಾಹುಲ್ ಜೊತೆ ಚರ್ಚಿಸಿ ಸಮಸ್ಯೆ ಬಗೆಹರಿಸೋಣ ಅಂತ ಸಿದ್ದರಾಮಯ್ಯನವರಿಗೆ ಉತ್ತರ ಕೊಟ್ರು.
ಸಂಘಟನೆ ಬಗ್ಗೆ ಮಾತಾಡೋದು ಮತ್ತು ನಗರ ಪಾಲಿಕೆ, ಬೆಂಗಳೂರು ನಗರ ಪಾಲಿಕೆ ಚುನಾವಣೆ ಇದ್ರ ಬಗ್ಗೆ ಮಾತಾಡೋದು ಬಂದಿದೆ.
ಸರ್, ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಬಗ್ಗೆ ಚರ್ಚೆ ಆಗಿಲ್ಲ ಸರ್?
2.5 ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಹೇಳಿರಾ ಸರ್?
ಅಲ್ಲಿ ಮೊನ್ನೆ
2.5 ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಏನಾದ್ರು ಹೇಳಿರಾ?
ಇಲ್ಲ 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 ಇಲ್ಲ, ನೀನೇ ಅಂದರೆ ನೀನೇ ಕೇಳ್ಬಿಡ್ತಾ ಇದೆಯಲ್ಲ. It's only a speculation. ನೀವೇ ಆ ಸ್ಪೆಕ್ಯುಲೇಷನ್ ಹುಟ್ಟಾಕಿರೋರು. No, I have not question it.
Sir, ಇವಾಗ CLP leader sir, therefore sir ನೀವು CLP leader sir, ನೀವು ಅದ್ರ ಬಗ್ಗೆ ಮಾಹಿತಿ ತಗೊಂಡಿಲ್ಲ ಸರ್?
ನಾನು ಮಾಹಿತಿ ಅಂದರೆ ಇಂಟೆಲಿಜೆನ್ಸಿಂದ ತಗೋತೀನಿ, ಇವರಿಂದ ಕೇಳಿಲ್ಲ ನಾನು.
ಅಲ್ಲಲ್ಲ, MLAಗಳ ಹತ್ರ.
MLAಗಳ ಹತ್ರ ಕೇಳಿಲ್ಲ.
ಇವತ್ತು ಇಂಪಾರ್ಟೆಂಟ್ಲಿ ಏನು ಡಿಸ್ಕಷನ್ ಆಯಿತು ಸರ್? ಇಷ್ಟೊತ್ತು 1.5 ಗಂಟೆ ಇದ್ರಿ ನೀವು, ಇಷ್ಟೊಂದು ಟೈಮ್ ತಗೊಳ್ಳಲ್ಲ ಎಲ್ಲೂ.
ಎಲ್ಲಿ
ಯೂಶ್ವಲಿ ಯಾವತ್ತು 1.5 ಗಂಟೆ ತನಕ ಡಿಸ್ಕಷನ್ ಎಲ್ಲೂ ಮಾಡೋದಿಲ್ಲ.
ಊಟ ಗೀಟ ಮಾಡಿದ್ರ?
ಸೌಹಾರ್ದಯುತ ಭೇಟಿ.
ಸೌಹಾರ್ದಯುತ ಭೇಟಿ, ಸೌಹಾರ್ದ ಭೇಟಿ ಅವೆಲ್ಲ ತಿಂದಿನಲ್ಲ.
ಸರ್, ಯಾಕೋ ಒಂದು ಸ್ವಲ್ಪ ಡಲ್ ಆಗಿದ್ದೀರಲ್ಲ ಸರ್.
ನಾನು ಡಲ್ ಆಗಿರೋದೇ ಇಲ್ಲ ಯಾವಾಗಲೂ. ನೀವೇ ಕೇಳೋದು ಡಲ್ ಆಗಿದ್ದೀರಲ್ಲ ಸರ್.
ಇಲ್ಲ ಸರ್, ಯಾಕೋ ಅಲ್ಲ ಸರ್, ಏನೋ ನೀವು ಮೈಸೂರಿಗೆ ಹೋದಾಗ್ಲೂ ಸಾಕಷ್ಟು ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಿದ್ರಿ.
ಇರ ಇರ ಒಂಚೂರ ಇರ ಮಾರಾಯ, ಮಾತಾಡ್ಲಿ ಇರ ಮಾರಾಯ.
ನೋಡಪ್ಪ, ನಾನು ಯಾವಾಗಲೂ ಡಲ್ಲಾಗ ಪ್ರಶ್ನೆನೇ ಇಲ್ಲ, ಗೊತ್ತಾಯ್ತಾ?
ಹಾಂ, ಎಸ್ ಸರ್.
ಡಲ್ ಆಗೋದೂ ಇಲ್ಲ, ಅತಿಯಾಗಿ ಖುಷಿನೂ ಪಡೋದು ಇಲ್ಲ, ಗೊತ್ತಾಯ್ತಾ?
ಜೋರಾಗಿದ್ರೆ ಬಿಡಿ.
Sir, about cabinet expansion, you're going to Delhi, sir, again, a month end.
ಕೂಡ ದೆಹಲಿಗೆ ಹೋಗಿದ್ರು ಸರ್.
ಯಾರು?
ಶಾಸಕರು, ಕೆಲ ಶಾಸಕರುಗಳು ದೆಹಲಿ, ಸಚಿವರು ಹೋಗಿದ್ರು.
ಹೋಗ್ಲಿ ಪಾಪ. ಸಿ, ಅಲ್ಟಿಮೇಟ್ಲಿ ಹೈಕಮಾಂಡ್ ಏನು ಡಿಸಿಷನ್ ಮಾಡ್ತದೆ ಅದನ್ನ ಎಲ್ಲರೂ ಒಪ್ಕೋಬೇಕಲ್ಲಪ್ಪ. ಹೈಕಮಾಂಡ್ನವರು ಏನು ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು, ಎಲ್ಲ ಮಂತ್ರಿಗಳು ಒಪ್ಕೋಬೇಕು, ಮತ್ತು ನಾನು ಕೂಡ ಒಪ್ಕೋಬೇಕು, ಡಿ.ಕೆ. ಶಿವಕುಮಾರು ಒಪ್ಕೋಬೇಕು.
ಅಲ್ಲ, ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರು ಸರ್, ಅದೇನೋ ಪ್ರಸ್ತಾಪ ಆಯ್ತಾ?
I mean that I have discussed with Khargeji for one more than an hour.
Yeah.
It doesn't mean that I should discuss only this
No, sir. So
ಇರಿ.
aspect.
everybody says that High Command should take the decision. When is the High Command taking a decision, sir?
ಮತ್ತೆ ದೆಹಲಿಗೆ ಹೋಗ್ತೀರಾ ಸರ್? ಮತ್ತೆ ದೆಹಲಿಗೆ ಹೋಗಿ ಚರ್ಚೆ ಮಾಡುವಂತ ಸಾಧ್ಯತೆಗಳಿದೆಯಾ ಸರ್?
Whenever they call me, I will go. ಸಂಘ.
ಇದು Asianet news network ಪ್ರಸ್ತುತಿ.